ಎಲ್ರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಸಿಂಪಲ್ ಆಗಿರೋ ಒಂದು ಕಫ ಮತ್ತು ಕೆಮ್ಮಿಗೆ ಮನೆಮದ್ದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಚಿಕ್ಕ ಮಕ್ಕಳಿಂದ, ಅಂದರೆ ಟೂ ಇಯರ್ಸ್ ಮಕ್ಕಳಿಂದ ನೀವು ದೊಡ್ಡೋರ್ವರೆಗೂ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ತುಂಬ ಪವರ್ಫುಲ್ ಆಗಿರುತ್ತೆ, ಬೇಗನೆ ಕೆಲಸ ಮಾಡುತ್ತೆ. ನೀವು ಎಷ್ಟು ಚಿಕ್ಕ ಮಕ್ಳಿಗೆ ಟಾನಿಕ್ ಹಾಕಿದ್ರೂ ಕೆಮ್ಮು ಬೇಗ ಬಿಡೋದಿಲ್ಲ, ಕಫ ಅವ್ರನ್ನ ಕಾಡ್ತಾ ಇರುತ್ತೆ, ಮಲಗಿದಾಗ ಗೊರ್ಗೊರ್ ಅಂತ ಉಸಿರಾಡುವಾಗ ಸೌಂಡ್ ಬರ್ತಾ ಇರುತ್ತೆ. ಸೊ ಅದಕ್ಕೆ ಈ ಮನೆಮದ್ದನ್ನು ನೀವು ಉಪಯೋಗಿಸಿದ್ರೆ ತುಂಬ ಬೇಗ ಕ್ಯೂರ್ ಆಗುತ್ತೆ. ನಾನು ತುಳಸಿ ಮತ್ತು ವೀಳ್ಯದೆಲೆ ಮನೆ ಹತ್ರನೇ ಇತ್ತು, ತಗೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಹೊರಗಿಂದ ನೀವು ಕಿತ್ಕೊಂಡು ಬಂದರೆ ಸ್ವಲ್ಪ ಕ್ಲೀನಾಗಿ ತೊಳಿಬೇಕು ತುಳಸಿನ. ವೀಳ್ಯದೆಲೆಯನ್ನು ತೊಳೆಯೋ ಅವಶ್ಯಕತೆ ಇಲ್ಲ, ನೀವು ಹಾಗೇನೆ ಒರೆಸ್ಕೊಂಡ್ರೆ ಆಯಿತು. ಒಂದೆರಡು ವೀಳ್ಯ ವೀಳ್ಯದೆಲೆನ ತೊಗೊಂಡಿದ್ದೀನಿ, ತುಂಬ ಚಿಕ್ಕದಲ್ಲ, ಒಂದು ನಾರ್ಮಲ್ ಸೈಜ್ ಇದೆ. ಆಮೇಲೆ ತುಳಸಿ, ಆನಂತರ ಮೆಣಸಿನ್ಕಾಳು, ಕಲ್ಲುಪ್ಪನ್ನೇ ತಗೊಳ್ಳಿ, ಉಪ್ಪು ಸಣ್ಣ ಉಪ್ಪನ್ನ ತೊಗೊಳ್ಬೇಡಿ, ಕಲ್ಲುಪ್ಪೇ ಯಾವಾಗ್ಲೂ ಈ ಥರ ಮನೆ ಮದ್ದುಗಳಿಗೆ ಕಲ್ಲುಪ್ಪೇ ಯಾವಾಗ್ಲೂ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇನ್ನು ಜೇನುತುಪ್ಪ ಸ್ವಲ್ಪ ಗಟ್ಟಿಯಾಗಿದೆ. ನೀವು ತುಂಬ ಚಿಕ್ಕ ಮಕ್ಕಳಾದರೆ, ಇವಾಗ ಎರಡು ವರ್ಷದ ಮಗು ಆದರೆ ಅದು ಈ ಥರ ಎಲ್ಲ ಜಗ್ದು ತಿನ್ನೋದಕ್ಕಾಗೋದಿಲ್ಲ. ಅವ್ರಿಗೆ ಏನು ಮಾಡ್ತೀರಿ, ಇದೆಲ್ಲ ಐಟಮ್ನು ಒಂದು ಕುಟ್ತಾರಲ್ಲ ಚಟ್ನಿ, ಅದು ಕುಟ್ಟೋದಿರುತ್ತಲ್ಲ, ಆ ಥರದ್ರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಕುಟ್ಟಿ ಅದರ ರಸನ ಹಿಂಡ್ಬಿಟ್ಟು ರಸಕ್ಕೆ ನೀವು ಜೇನುತುಪ್ಪದನ್ನ ಮಿಕ್ಸ್ ಮಾಡಿ ಕುಡಿಸ್ಬೇಕಾಗುತ್ತೆ. ಒಂದು ಟೀ ಸ್ಪೂನಷ್ಟು ಕುಡಿಸಿದ್ರೆ ಸಾಕು. ಆದರೆ ಇವಾಗ ದೊಡ್ಡವರಾದರೆ ನಮ್ಮ ದೊಡ್ಡವರಾದರೆ ಜಗ್ದು ನುಂಗ್ಬಿಡ್ತೀವಿ, ಹಾಗೇ ಇರೋರು ಇದನ್ನು ಒಂದು ಎಲೆನ ತೊಗೊಂಡ್ಬಿಟ್ಟು ಅದಕ್ಕೆ ಈ ಎಲ್ಲ ಐಟಮ್ನ ಹಾಕಿ ಚೆನ್ನಾಗಿ ಜಗ್ದು ನುಂಗ್ಬಿಡಿ. ಇದನ್ನು ತಿನ್ನೋಕ್ಕೂ ಮುಂಚೆನೇ ಒಂದು ಲೋಟ ಬಿಸಿನೀರು ಕುಡ್ದಿರಿ. ಇದಾದಮೇಲೆ ಆ ತಣ್ಣೀರು ಬಿಸಿನೀರು ಒಂದು half an hour twenty minutes ತಣ್ಣೀರಾಗಲಿ ಬಿಸಿನೀರಾಗಲಿ ಯಾವುದನ್ನು ಕುಡಿಯೋಕೆ ಹೋಗ್ಬೇಡಿ. ಎರಡು ಮೆಣಸಿನ್ಕಾಳನ್ನ ಹಾಕ್ತಾಯಿದ್ದೀನಿ. ತುಂಬ ಜನ ಇದು ಟ್ಯಾಬ್ಲೆಟ್ಸ್ಗಳನ್ನ ಟಾನಿಕ್ಗಳನ್ನ ಕುಡಿಯೋದಕ್ಕೆ ಹಿಂಜರಿತಾರೆ. ಸೊ ಅಂಥವರಿಗೆ ಈ ಥರ ಮನೆಮದ್ದನ್ನು ಮಾಡಿದರೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಬೇಗ ಕೆಮ್ಮು ಮತ್ತು ನೆಗಡಿ ತ್ರೀ ಡೇಸ್ ಯೂಸ್ ಮಾಡಲೇಬೇಕು. ನೀವು ಒಂದಿನ ಮಾಡಿಬಿಟ್ಟು ತಿರುಗ್ ದಿನ ಹುಷಾರಾಗಿಲ್ಲ ನನಗೆ ಅಂದರೆ ಆಗೋದಿಲ್ಲ. ತ್ರೀ ಡೇಸ್ ಬೆಳಗ್ಗೆ ರಾತ್ರಿ, ಇಲ್ಲ ಬೆಳಗ್ಗೆ ಒನ್ ಟೈಮು. ತುಂಬ ತುಂಬ ಜಾಸ್ತಿ ಕಫ ಕೆಮ್ಮು ಇದ್ದರೆ ಎರಡು ಟೈಮು, ಸ್ವಲ್ಪ ಇದ್ದರೆ ಒನ್ ಟೈಮ್ ಯೂಸ್ ಮಾಡಿದ್ರೂ ಸಾಕು. ಇದನ್ನು ಹೀಗೇ ನಾವು ಎಲೆ ಅಡಿಕೆ ಹಾಕ್ಕೊಳ್ತೀವಲ್ಲ ಆ ರೀತಿ ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಗ್ದು ನುಂಗಬೇಕಾಗುತ್ತೆ. ನಾನು ಹೇಳಿದ್ನಲ್ವ, ಇದನ್ನು ತಿಂದ ತಕ್ಷಣ ಸ್ವಲ್ಪ ಖಾರ ಖಾರ ಥರ ಫೀಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೀರಾಗಲಿ ಅಥವಾ ಬೇರೆ ಇನ್ನೇನೋ ತಿನ್ನೋಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಹಾಗೆ ಇದ್ದರೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇದರಲ್ಲಿ ಒಂದು ಒಂದು ಎಲೆದು ನಾನು ತಿಂತಾಯಿದ್ದೀನಿ, ಇನ್ನೊಂದು ನನ್ನ ಮಗನಿಗೆ. ನನ್ನ ಮಗ ತ್ರೀ ಇಯರ್ಸ್ ಇದ್ದಾಗಿಂದನೂ ಹೀಗೇ ತಿಂತಾನೆ. ನಾನು ಯಾವತ್ತೂ ಕುಟ್ಟಿ ರಸ ಮಾಡಿ ಹಾಕಿಲ್ಲ, ಏಕೆಂದರೆ ಅವ್ನಿಗೆ ಹೀಗೆ ಕೊಟ್ಟರು ಅವ್ನು ತಿಂತಾನೆ. ಸೊ ಕುಡಿದೇ ಇರೋರಿಗೆ ನೀವು ರಸನ ಮಾಡಿ ಹಾಕ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. Thank you so much.